ಹಿಂದೂ ಧರ್ಮದಲ್ಲಿನ 16 ಸಂಸ್ಕಾರಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಇದು ವ್ಯಕ್ತಿಯೊಬ್ಬನ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದರಲ್ಲಿ ಮೊದಲನೆಯದು ಗರ್ಭಧಾನ. ಇದು ಪುರುಷ ಮತ್ತು ಸ್ತ್ರೀಯರ ದೈಹಿಕ ಮಿಲನದ ಕ್ರಿಯೆಯಾಗಿರುತ್ತೆ. ಪುಂಸವನ, ಇದು ಗರ್ಭಧಾರಣೆಯ 2 ಅಥವಾ 3ನೇ ತಿಂಗಳಲ್ಲಿ ಗರ್ಭವನ್ನು ರಕ್ಷಿಸುವ ಕ್ರಿಯೆ. ಸೀಮಂತೋನ್ನಯನ, ಇದು ಗರ್ಭಿಣಿಯರ 5 ಅಥವಾ 7ನೇ ತಿಂಗಳಿನಲ್ಲಿ ಸೀಮಂತ ಮಾಡುವ ಪ್ರಕ್ರಿಯೆ. ಜಾತಕರ್ಮ, ಇದು ಮಗುವಿನ ಜನನದ ಸಮಯದಲ್ಲಿ ಮಾಡುವಂತಹ ಕ್ರಿಯೆಯಾಗಿರುತ್ತೆ. ನಾಮಕರಣ, ಇದು ಮಗುವಿಗೆ ಹೆಸರಿಡುವ ಪ್ರಕ್ರಿಯೆಯಾಗಿರುತ್ತೆ. ನಿಷ್ಕ್ರಮಣ, ಮಗುವನ್ನ ಮೊದಲನೇ ಬಾರಿಗೆ ಬೆಳಕಿಗೆ ತೋರಿಸುವ ಪ್ರಕ್ರಿಯೆಯಾಗಿರುತ್ತೆ. ಅನ್ನಪ್ರಾಶನ, ಇದು ಮಗುವಿಗೆ ಮೊದಲನೇ ಬಾರಿಗೆ ಘನ ಆಹಾರವನ್ನು ತಿನ್ನಿಸುವ ಪ್ರಕ್ರಿಯೆ. ಚೌಲ, ಇದು ಮಗುವಿಗೆ ಮೊದಲನೇ ಬಾರಿಗೆ ಕೂದಲನ್ನು ಕತ್ತರಿಸುವ ಪ್ರಕ್ರಿಯೆ. ಕರ್ಣವೇಧ, ಇದು ಮಗುವಿಗೆ ಕಿವಿ ಚುಚ್ಚಿಸುವ ಶಾಸ್ತ್ರವಾಗಿರುತ್ತೆ. ಬ್ರಹ್ಮೋಪದೇಶ, ಇದು ಸಾಮಾನ್ಯವಾಗಿ ಯಜ್ಞೋಪವೀತ ಧಾರಣೆಯ ಪ್ರಕ್ರಿಯೆಯಾಗಿರುತ್ತೆ.
ಸಮಾವರ್ತನ, ವಿದ್ಯಾರ್ಥಿ ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ವಿವಾಹಕ್ಕೆ ಸಿದ್ಧರಾಗುವಂತಹ ಸ್ಥಿತಿ. ಅತ್ಯಂತ ಶ್ರೇಷ್ಠವಾದ ಹಾಗೂ ಪವಿತ್ರವಾದಂತಹ ಸಂಬಂಧ ಈ ಮದುವೆ ಸಮಾರಂಭ, ವಿವಾಹ ಸಮಾರಂಭ.
ಗೃಹಸ್ಥಾಶ್ರಮ, ಸಂಸಾರವನ್ನು ನಿರ್ವಹಿಸುವ ಹಂತಕ್ಕೆ ಸಂಬಂಧಿಸಿದ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ರಿಯೆಯಾಗಿರುತ್ತೆ. ವಾನಪ್ರಸ್ಥ, ಗೃಹಸ್ಥ ಜೀವನದ ಜವಾಬ್ದಾರಿಗಳನ್ನು ಬಿಟ್ಟು ಅರಣ್ಯದತ್ತ ನಮ್ಮ ಜೀವನವನ್ನು ಸಾಗಿಸುವುದು. ಸನ್ಯಾಸ, ಸಂಪೂರ್ಣವಾಗಿ ಆಧ್ಯಾತ್ಮಿಕ ಜೀವನದತ್ತ ಗಮನವನ್ನು ಹರಿಸುವುದಾಗಿರುತ್ತೆ. ಅಂತ್ಯೇಷ್ಟಿ, ಮರಣಾನಂತರದ ಅಂತಿಮ ಸಂಸ್ಕಾರದ ಕ್ರಿಯೆಗಳಾಗಿರುತ್ತವೆ ಇದು. ಈ ಷೋಡಶ ಸಂಸ್ಕಾರಗಳು ವ್ಯಕ್ತಿಯೊಬ್ಬನ ಹುಟ್ಟಿನಿಂದ ಸಾವಿನವರೆಗೆ ಯಾವುದೇ ಜಾತಿ ಮತ ಭೇದಗಳಿಲ್ಲದೆ ಅನುಸರಿಸಲ್ಪಟ್ಟಿವೆ ಅನ್ನೋದು ನಮಗೆ ಹೆಮ್ಮೆಯ ವಿಷಯವಾಗಿದೆ.